Hello friends, welcome to our channel. ನೋಡಿರಿ, ನಾನಿವತ್ತು ಚಪಾತಿ ಮತ್ತು ಹೀರಿಕಾಯಿ ಪಲ್ಯ ಅದರೊಳಗೆ ಬ್ಯಾಳೆ ಹಾಕಿ ಮಾಡಿದ್ದೆ. ಇಬ್ಬರಿಗೂ ಬಾಕ್ಸ್ ಕೊಟ್ಟು ಮತ್ತು ಕಳಿಸಿದೆ. ಹಾಗಾಗಿ ಸ್ವಲ್ಪ ನನಗೆ ಕೊನೆಗೆ ಸ್ವಲ್ಪ ಸ್ವಲ್ಪ ಸಾಕು ನನಗೆ ಅಷ್ಟೇ ಅಂಥೇಳಿ ಅಷ್ಟು ಪಲ್ಯನ ಉಳಿಸ್ಕೊಂಡಿನಿ. ಆ ನಂತರ ಹಾಲು ಬಂದು ನೋಡಿರಿ, ಹಾಲಿನ ಅಣ್ಣ ಬಂದ, ಹಾಲಿನ ಅಣ್ಣ. ಅವನ ಜೊತೆ ಹಾಲು ತೊಗೊಂಡು ಈಗ ಹಾಲನ್ನು ಬಿಸಿಗಿಟ್ಟು ಮತ್ತು ನೆಕ್ಸ್ಟ್ ಮುಂದೆ ಏನೇನು ಕೆಲಸ ಮಾಡಬೇಕಂತ
ಅಕ್ಕಿ ಹಾಲು ಕಾಸೋದು.
ರೆಡಿ ಮಾಡ್ಕೊಂಡೀನಿ, ಅದನ್ನು ಮಾಡ್ತೀನಿ. ಈಗ ನೋಡಿರಿ, ಹಾಲನ್ನು ಕಾಯ್ಸಕ್ಕೆ ಇಟ್ಟೀನಿ.
ಕಾಸು ಹಾಲು ಚಾ.
ಹಾಲು ಕಾಸಿಂದ ನೆಕ್ಸ್ಟ್ ಸ್ವಲ್ಪ ಲೇಟಾಗಿ ಕೊಡ್ತಾನೆ ಹಾಲು. ಹಾಗಾಗಿ ಫಸ್ಟ್ ತಂದು ಕಾಸಿಟ್ಬಿಟ್ರೆ ಕೆಡಂಗಿಲ್ಲ. ಹಾಗಾಗಿ ನಾನು ಗೀಜರ್ ಬಟನ್ ಹಾಕಿದ್ದೆ ನೋಡಿರಿ. ಇನ್ನೂ ಸ್ನಾನ ಆಗಿದ್ದಿಲ್ಲ, ಹಾಗಾಗಿ ಸ್ನಾನ ಮಾಡ್ಬೇಕಂತೇಳಿ ಗೀಜರ್ ಬಟನ್ ಹಾಕಿದೆ. ಆದ್ರೆ ಇನ್ನೂ ಸ್ವಲ್ಪ ಅಕ್ಕಿ ಸ್ವಚ್ಛ ಮಾಡೋದಿತ್ತು. ಸ್ನಾನ ಮಾಡಿ ಅಕ್ಕಿ ಸ್ವಚ್ಛ ಮಾಡೋದು ಬೇಡ, ಧೂಳು ಧೂಳಾಗುತ್ತೆ ಅಂಥೇಳಿ ನಾನೇನು ಮಾಡಿದೆ, ಫಸ್ಟೇ ಅಕ್ಕಿನ ಸ್ವಲ್ಪ ಸ್ವಚ್ಛ ಮಾಡೋಕೆ ತೊಗೊಂಡೆ ನೋಡಿರಿ. ಈಗ ನೋಡಿರಿ, ನಾನು ಅದು ಹೂರ್ಣದ್ದು ಹೂರ್ಣ ಸಣ್ಣ ಮಾಡೋ ಜರಡಿ ಅಂತ, ಅದು ದೊಡ್ಡ ದೊಡ್ಡ ಕಣ್ಣಿಂದ ಐತಿ, ಚೆನ್ನಾಗೈತಿ. ಸ್ವಲ್ಪ ದೊಡ್ಡ ಕಣ್ಣು, ಮೀಡಿಯಮ್ ಸೈಜ್ ಐತಿ. ಬ್ಯಾಳೆ ಗೀಳೆ ಹಿಡಿಯಾಕನ ಭಾಳ ಚಲೋ ಅನ್ಸುತ್ತೆ ನೋಡಿರಿ. ಭಾಳ ಅನುಕೂಲ ಆಯ್ತು ನನಗೆ ಇದು ಜರಡಿ ತೊಗೊಂಡು, ಈಗ ರೀಸೆಂಟಾಗಿ ತೊಗೊಂಡಿದ್ದು. ಅದ್ರೊಳಗೆ ಸಣ್ಣ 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 ಹುಳಗಳಿದ್ರೆ ಬಂದ್ಬಿಡ್ತಾವೆ ಕಡೆಗೆ. ಹಾಗಾಗಿ ಅದೇ ಜರಡಿಲಿ ನಾನು ಸ್ವಲ್ಪ ಜರಡಿ ಹಿಡಿದು ಸ್ವಚ್ಛ ಮಾಡಕತ್ತಿದ್ದೆ. ಹಂಗೆ ಇಟ್ರೆ ಚೀಲದಾಗ ಹಂಗೆ ಇಟ್ವಿ ಅಂದರೆ ಅಲ್ಲಿ ಐತೆ ನೋಡಿರಿ ಜರಡಿ, ಚೆನ್ನಾಗೈತಿ ಜರಡಿ ಮಾತ್ರ ಮಸ್ತ್ ಐತಿ. ಅಷ್ಟು ಹೊಲಸು ಬಂದೈತೆ ನೋಡಿರಿ, ಒಂದೇ ಸಲ ಹಿಡಿದ್ರನ ಎಷ್ಟೊಂದು ಹೊಲಸು ಬಂತು. ಹಾಗಾಗಿ ಅರ್ಧ ಚೀಲ ಆಗಿತ್ತು. ಅರ್ಧ ಚೀಲ ಆದ ನಂತರ ಹುಳ ಚಲೋ ಆಗ್ತಾವೆ, ಸ್ಟಾರ್ಟ್ ಆಗ್ತಾವೆ. ಫುಲ್ ತುಂಬಿದಾಗ ಹುಳ ಏನೂ ಇರಲ್ಲ, ಸ್ವಚ್ಛನೇ ಇರ್ತಾವೆ. ನಾವು ದಿನ ಬಳಸ್ಕೊತ ಹೋದಂಗೆಲ್ಲ ಅಕ್ಕಿ ಏನಾಗ್ತಾವೆ, ಹುಳ ಆಗಕ್ಕೆ ಸ್ಟಾರ್ಟ್ ಆಗ್ತಾವೆ. ಹಾಗಾಗಿ ಈಗ ಇನ್ನೂ ಸ್ವಲ್ಪ ಇದ್ವಲ್ಲ, ಹಾಗಾಗಿ ಸ್ವಚ್ಛ ಮಾಡಿಟ್ರಾತು ಸ್ವಲ್ಪ ಅಂಥೇಳಿ, ಹುಳ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಸ್ವಲ್ಪ ಜರಡಿ ಹಿಡಿದು ಕ್ಲೀನ್ ಮಾಡಾಕತ್ತೀನಿ ನೋಡಿರಿ ಅಕ್ಕಿನ. ಕ್ಲೀನ್ ಮಾಡಿ ಅದ್ರೊಳಗೆ ಒಂದು ಟ್ರಿಕ್ಸನ್ನು ಹೇಳ್ತೀನಿ ನಿಮಗೆ, ಏನು ಹಾಕಿಡಬೇಕು ಅಂತೇಳಿ. ನಾನು ಒಂದು ಟ್ರಿಕ್ಸನ್ನು ಯೂಸ್ ಮಾಡೀನಿ ಅಕ್ಕಿ ಹುಳು ಆಗಬಾರ್ದು ಅಂತ. ಅಕ್ಕಿ ಎಲ್ಲ ಕ್ಲೀನ್ ಮಾಡಿಂದ ನಿಮಗೆ ತೋರಿಸ್ತೀನಿ, ನೋಡಿರಂತ. ನಿಮ್ಗೆ ಇಷ್ಟ ಅನಿಸ್ತು ಅಂದ್ರೆ ನೀವು ಮಾಡ್ಕೊಳ್ಳಿರಂತ ಆ ಟ್ರಿಕ್ಸನ್ನು ಯೂಸ್. ನಿಮ್ಮ ಮನೇಲಿ ಹುಳ ಪಳ ಆಗ್ತಾವಪ್ಪ ಅಕ್ಕಿ ಒಳಗೆ ಅಂದ್ರೆ ನೀವು ಮಾಡಿರಂತ. ನೋಡಿರಿ, ಇಷ್ಟು ಹೊಲ್ಸು ಬಂತು ನೋಡಿರಿ. ಎರಡು ಸರಿ ಹಿಡಿದೆ, ಇಷ್ಟು ಹೊಲ್ಸು ಬಂತು. ನನಗೆ ಒಂದಕ್ಕೆ ಉಪಯೋಗ ಆಗಲ್ಲ, ಸಾಕಷ್ಟು ಕೆಲಸಗಳಿಗೆ ಉಪಯೋಗ ಆಗುತ್ತೆ ಅನ್ನಿಸ್ತು.
ಅಕ್ಕಿ ಬರುತ್ತೆ, ಹಂಗಲ್ಲ, ಮಸ್ತ್ ಆಯ್ತು.
ತೊಗೊಂಡಿದ್ದು ಒಳ್ಳೇದಾಯಿತು ಈ ಜರಡಿನ ಅನ್ನಿಸ್ತು ನೋಡಿರಿ. ಖುಷಿ ಆಯ್ತು ನನಗೆ ಈ ಜರಡಿ ತೊಗೊಂಡಿದ್ದು. ಹಾಗಾಗಿ ಸ್ವಲ್ಪ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ.
ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ಒಂದು ಅರ್ಧಕ್ಕರ್ಧ ಕ್ಲೀನ್ ಮಾಡೀನಿ, ಇನ್ನೊಂದು ಸ್ವಲ್ಪ ಅದಾವು ಸ್ವಚ್ಛ ಮಾಡವು. ಆದ್ರೆ ಇಷ್ಟು ಸ್ವಚ್ಛ ಮಾಡಿದ್ರೆ ನಾನು ಒಂದು ಮುಕ್ಕಾಲು ಡಬ್ಬಾದಷ್ಟು ಕ್ಲೀನ್ ಮಾಡಿ ಇಟ್ಕೊಂಡೀನಿ. ಮತ್ತು ನೆಕ್ಸ್ಟ್ ಸ್ವಚ್ಛ ಮಾಡಿದ್ರೆ ಆತು ಅಂತೇಳಿ ಈ ನೋಡ್ರಿ ಅಷ್ಟು ಇಟ್ಕೊಂಡೀನಿ, ಅರ್ಧಕ್ಕಿಂತ ಜಾಸ್ತಿ ಇಟ್ಕೊಂಡೀನಿ. ಇದ್ರೊಳಗೆ ಅಷ್ಟು ಉಳಿಸೀನಿ, ಇನ್ನೊಂದು ಸಲ ಸ್ವಚ್ಛ ಮಾಡಿದ್ರೆ ಆತು ಅಂಥೇಳಿ. ಮತ್ತು ಊರಿಗೆ ಪಾರಿಗೆ ರಜಕ್ಕೆ ಹೋಗೋರಿದ್ವಿ ಅಂದ್ರೆ ಡಬ್ಬಿ ಮುಚ್ಕೊಂಡು ಡಬ್ಬಿ ಮುಚ್ಚಿಟ್ಟ ಹೋಗ್ಬೇಕಾಗತ್ತೆ. ಡೈಲಿ ಕೈ ಆಡ್ತಿದ್ರೆ ಡಬ್ಬಿ ಒಳಗೆ ಹುಳ ಆಗಂಗಿಲ್ಲ, ಇಟ್ಬಿಟ್ವಿ ಅಂದ್ರೆ ಸ್ವಲ್ಪ ಹುಳ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿರಿ ನಾನೀಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಏನಂದ್ರೆ
ಇದು ಲವಂಗ, ಮೆಣಸು,
ಕಾಳು ಮೆಣಸು ಒಂದು 8-10 ಕಾಳು ಮೆಣಸನ್ನು ತೊಗೊಂಡೀನಿ, ಒಂದು 4-5 ಲವಂಗ ತೊಗೊಂಡೀನಿ.
ಕಾಳು
ಆನಂತರ ಒಂದು ಸ್ವಲ್ಪ ಅರ್ಶಿನ ಪುಡಿಯನ್ನು ಅದ್ರೊಳಗೆ ಹಾಕ್ಕೊತೀನಿ ನೋಡಿರಿ.
ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಅರಿಶಿನ ಪುಡಿ
ಅರ್ಶಿನ ಪುಡಿನ ಹಾಕ್ಕೊತೀನಿ.
ಇಷ್ಟು ಸೇರಿಸಿ
ಒಂದು 8-10 ಕಾಳು ಮೆಣಸು, ಒಂದು 5 ಲವಂಗ, ಒಂದು ಅರ್ಧ ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನ್ ಅಥವಾ ಕಾಲು ಟೀ ಸ್ಪೂನರ ತಗೋರಿ ಸಾಕು.
ಕಟ್ತೀನಿ.
ಅಷ್ಟನ್ನು ಪಟ್ಟಣದಲ್ಲಿ ಕಟ್ಟಿ ಈ ಹಾಳೆಯಲ್ಲಿ ನಾನು ಕಟ್ಟಿ ಆ ಡಬ್ಬದಲ್ಲಿ ಇಡ್ತೀನಿ ನೋಡ್ರಿ.
ಇಷ್ಟು ಕಟ್ಟಿ ಇದನ್ನೆಲ್ಲ
ಈ ರೀತಿ ಒಳಗಡೆ ಕೈ ಹಾಕಿ ಫುಲ್ ಸೆಂಟ್ರಿಗೆ ಇಡಬೇಕಾಗತ್ತೆ. ಇಟ್ಟು ಅಕ್ಕಿ ಎಲ್ಲ ಸಮತಟ್ಟಾಗಿ ಮಾಡಿ ಬಾಕ್ಸನ್ನು ಮುಚ್ಚಿ ಇಟ್ಬಿಟ್ವಿ ಅಂದ್ರೆ ಹುಳಗಳು ಆಗೋದಿಲ್ಲ. ನೆಕ್ಸ್ಟ್ ನೋಡ್ರಿ, ಸ್ನಾನ ಮುಗೀತು, ಸ್ನಾನ ಪೂಜೆ ಎಲ್ಲ ಮುಗೀತು.
ಊಟ ಮಾಡೋಣ.
ಈಗ ಹೊಟ್ಟೆ ಹಸಿವು ಆಗೈತಿ, ಊಟ ಮಾಡಬೇಕು.
ಏನೈತೆ ಬರ್ರಿ ಊಟ
ಊಟ ಹಾಕ್ಕೊಂಬಂದು ನೋಡ್ರಿ, ಬಿಸಿ ಬಿಸಿ ರೊಟ್ಟಿ, ಮೆಂತ್ಯ ಸೊಪ್ಪು, ಆನಂತರ ಹೀರೆಕಾಯಿ ಬ್ಯಾಳೆ ಹಾಕಿದ್ದು ಹೀರೆಕಾಯಿ ಪಲ್ಯ, ಮತ್ತು
ಮೆಂತ್ಯ ಸೊಪ್ಪು, ಹೀರೆಕಾಯಿ ಮತ್ತು ಬ್ಯಾಳೆ ಮಾಡಿದ ಪಲ್ಯ, ಬೆಳ್ಳುಳ್ಳಿ ಚಟ್ನಿ, ಮೊಸರು, ಚಟ್ನಿ, ಇಷ್ಟು ಊಟ.
ಉಪ್ಪಿನಕಾಯಿ, ಮೊಸರು, ಆನಂತರ ಶೇಂಗಾ ಚಟ್ನಿ ಹಾಕ್ಕೊಂಡು ಬಂದೀನಿ. ಊಟ ಗೀಟ ಮುಗಿಸ್ಕೊಂಡು
ಊಟ ಮಾಡಿ
ನೆಕ್ಸ್ಟು
ಸಿಗ್ತೀನಂತ
ಮತ್ತು ನೈಟ್
ಊಟನ.
ಅಡುಗೆ ಆಯಿತು. ಯಾವ ಅಡುಗೆ ಅಂದ್ರೆ ಅನ್ನ ಸಾಂಬಾರು ಮಾಡಿದ್ದೆ, ಕೊಬ್ಬರಿ ಸಾರು ಮತ್ತು ರೈಸನ್ನು ಮಾಡಿದ್ದೆ ನೋಡಿರಿ. ಬರೀ ಅನ್ನ ಸಾಂಬಾರು ಆಗುತ್ತೆ, ರಾತ್ರಿ ಸ್ವಲ್ಪ ಏನಾದರೂ ಮಾಡೋಣ ಅಂದ್ಕೊಂಡು ಸ್ವಲ್ಪ ಕರ್ಚಿಕಾಯಿ ಪೌಡ್ರನ್ನ ಉಳಿಸಿದ್ದೆ ನೋಡಿರಿ.
ಇಷ್ಟು ಕರ್ಜಿಕಾಯಿ.
ಯಾಕಂದ್ರೆ ಮೊದಲೇ ಮಾಡ್ಕೊಂಡಿದ್ದೆ ಒಂದು ಸಲ, ಇಷ್ಟೇ ಮಾಡ್ಕೊಂಡಿದ್ದೆ, ಒಂದು 10-15 ಮಾಡಿದ್ದೆ. ನಾ ಸ್ವಲ್ಪ ಉಳಿಸಿಟ್ಟಿದ್ದೆ, ಮತ್ತು ಮಾಡಿದ್ರಾಯಿತು ಅಂಥೇಳಿ ಅದಕ್ಕೆ ಅದು ನೆನಪಾಯಿತು. ಹಂಗಾಗಿ ಸ್ವಲ್ಪ ಕರ್ಚಿಕಾಯಿ ಮಾಡಿದ್ರಾಯಿತು ಅಂಥೇಳಿ ಒಂದು 12ರಿಂದ 15 ಕರ್ಚಿಕಾಯಿ ಆಗಿದ್ವು ಅಷ್ಟೇ.
ಹಾಂ, ಅದ ನೋಡಲ್ಲೇ ಇಟ್ಟಿನಲ್ಲ. ಹಾಂ.
ಅವನ್ನ ಕರೆದೆ. ಬಿಸಿ ಬಿಸಿ ಕರ್ಚಿಕಾಯಿ ತಿಂದು ಊಟ ಮಾಡ್ತಾರಂಥೇಳಿ ಕರ್ಚಿಕಾಯಿ ಕರಿಯಾಕ ನಿಂತೀನಿ ನೋಡಿರಿ. ಅದು ಒಂದು ಪುಡಿ ಇರುತ್ತಲ್ಲ, ಪುಡಿ ಸ್ವಲ್ಪ ಕರ್ಚಿಕಾಯಿ ತುಂಬುವ ಹೊತ್ನ್ಯಾಗ ಬಾಯಿ ಬಿಡ್ತು ಅಂದ್ರೆ ಅದು ಎಣ್ಣೆ ಸ್ವಲ್ಪ ಕಪ್ಪಾಗಿಬಿಡುತ್ತೆ, ಏನು ಮಾಡೋಕ್ಕಾಗಂಗಿಲ್ಲ. ಎಣ್ಣೆ ಎಲೆ ಲಟ್ಟಿಸುವಾಗನ ಹಿಟ್ಟು ಜಾಸ್ತಿ ಹಚ್ಚಬಾರ್ದು. ಆನಂತರ ಬಾಯಿ ಬಿಡ್ಲಾರ್ದಂಗೆ ತುಂಬೇಕು ನೋಡಿರಿ. ಬಾಯಿ ಬಿಟ್ಟು ಅಂದ್ರೆ ಪುಡಿ ಹೊರಗೆ, ಒಳಗಿನ ಪುಡಿ ಎಲ್ಲ ಹೊರಗಡೆ ಬಂದು ಎಣ್ಣೆ ಎಲ್ಲ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಈಗ ನೋಡಿರಿ, ಇಷ್ಟೇ ಇಷ್ಟು ಕರ್ಚಿಕಾಯಿ ಅದು ಒಂದು 10-12 ಆಗಿರ್ಬೇಕು ಅಷ್ಟೇ, ನಾನು ಸಾಕೋಗಲಿಲ್ಲ. ಹಾಗಾಗಿ ನಮಗೆ ನೈಟ್ ಇಷ್ಟು ಕರ್ಚಿಕಾಯಿ ಸಾಕದ ನೋಡಿರಿ. ಇನ್ನೊಂದು ಎರಡು ಮೂರು ಅದ್ರಾಗ ಉಳ್ಕೊಂಡಿದ್ವು. ನಮ್ಮ ನಿಖಿಲ್ ಜಾಸ್ತಿ ಸ್ವೀಟ್ ತಿನ್ನಂಗಿಲ್ಲ. ಕರ್ಚಿಕಾಯಿಗೆ ಇಷ್ಟ ಆಗುತ್ತಾ, ಊಟ ಮಾಡಿದ್ನಂದ್ರೆ ಆತು. ಏ ಇಲ್ಲ, ನಂದು ಹೊಟ್ಟೆ ಫುಲ್ ಆಗೈತಿ, ಒಲ್ಲೆ ನಾನು ಅಂತ ನಿಂದಿರ್ತಾನೆ. ಹಾಗಾಗಿ ಅವನು ಒಂದು ತಿಂದೇನಷ್ಟೇ. ಇಷ್ಟಿತ್ತು ನೋಡಿರಿ ಇವತ್ತಿಂದು ದಿನಚರಿ.